يعني.
والله بس.
لا لا لا، هيا هيا محمد يلا.
هذا خلينا نشوف.
ಹಾಯ್, ಹಲೋ, ನಮಸ್ಕಾರ. Welcome back to new video. ಹೊಸದೊಂದು ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಈಗ ನಾನು ಈ ಮರುಭೂಮಿಯಲ್ಲಿ ನಡ್ಕೊಂಡು ನನ್ನ ಫ್ರೆಂಡ್ಸ್ ರೂಮ್ಗೆ ಹೋಗ್ತಾ ಇದ್ದೀನಿ. ಹಾಗೆ ಅವ್ರನ್ನ ನೋಡ್ಕೊಂಡು ಮಾತಾಡ್ಸಿ ಬರೋಣ ಅಂತ ಹೋಗ್ತಾ ಇದ್ದೆ. ಹಾಗೆ ನಿಮಗೂ ತೋರಿಸ್ತೀನಿ ಬನ್ನಿ, ಮುಂದೆ ಏನೇನಾಗ್ತದೆ ನಾನು ನಿಮಗೆ ತೋರಿಸ್ತೀನಿ ಅರಬ್ ಕಂಟ್ರಿಯಲ್ಲಿ. ಇವರು ಪಾಕಿಸ್ತಾನದವರು ಹೆಲ್ಪ್ ಮಾಡಿದರು ಅಲ್ಲಿಂದ ಇಲ್ಲಿವರೆಗೂ. ಹಾಗೆ भाई मिला था एक, मेरा हेल्प किया <laughs> ऐसे टाइम पे। सही है ना?
ये लो भाई, आपको इधर से गाड़ी मिल जाएगा।
सही है, शुक्रिया। बाकी वाहिद ಅಲ್ಲ ಅಲ್ಲ, ಇದು ಕಾರ್ ಸ್ಟ್ಯಾಂಡ್.
باقي واحد بس. يلا بسم الله.
الساعة كم يمشي؟
ها؟
الساعة كم يمشي؟
دحين نمشي.
في نفر جوا؟
هي خلاص.
في قدام مكان؟
أيوه أيوه أيوه.
أنا أجلس قدام؟
ها؟
قدام؟
جلست قدام؟
هاي.
طيب ما في. يعني انت رجلي يوجع ولا؟
ها؟
في مكيف بارد.
ما في مشكلة.
يلا. ايش هذا؟
هذا فيديو.
فيديو؟
بسرعة، ما في مشكلة.
طيب.
عشان أنا أروح يجي أفكر بعدين.
يلا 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 ما في مشكلة.
صديق. <laughs>
أنا أعيش على فلوس هذا والله.
ها؟
على سيارة هذا.
لا كانت زيادة زيادة.
خلاص. لا لا، ها؟ والله ما في زيادة.
أنا كله واحد مرة أنا أروح يجي.
لا لا ما في زيادة، بس عشان انت، عشان انت والله.
ها؟
مرة قول بس.
إيش هذا بس؟ اكو بس؟
ها؟ لا لا هذا لازم.
إيش هذا بس؟ الا بس شغال. لا شغال، لا.
<laughs> ما بشغال.
آه شغال البث، يتفق معاك.
لا لا يعني.
والله بس.
لا لا لا، هيا هيا محمد يلا.
هذا خلينا نشوف. والله شغال، هيا شوف الفيديو شغال كيف؟
ಇಲ್ಲಿ ಲೋಕಲ್ ಜನ ಕ್ಯಾಮ್ರಾ ನೋಡಿದರೆ ಸ್ವಲ್ಪ ಕೋಪ ಮಾಡ್ಕೊಳ್ತಾರೆ.
هيا.
ಸೊ ಅದಕ್ಕೋಸ್ಕರ ನಾನು ಇವ್ರ ಹತ್ರ ಜಾಸ್ತಿ ಮಾತಾಡಲಿಲ್ಲ.
كشيته. تعال تعال تعال.
فين هو؟
عم أحمد.
يلا. أنا قدام؟ <laughs> يلا ما في مشكلة. السلام
وعليكم السلام.
ನಾನು ಈಗ ನನ್ನ ಫ್ರೆಂಡ್ ಹತ್ರ ಹೋಗಿ ಅವ್ರ ರೂಮಲ್ಲಿ ಇದ್ಕೊಂಡು, ಮತ್ತು ನನಗೆ ಕೆಲಸ ಕೂಡ ಚೇಂಜ್ ಆಯಿತು. ಸೊ ಅಲ್ಲಿ ಇದ್ದು ಅವ್ರ ಜೊತೆ ಕೆಲಸ ಮಾಡಿಕೊಂಡು, ಮೊದಲೇ ಪರಿಚಯ ಇದ್ದವರು ಅಷ್ಟೇ. ಸೊ ಓನರ್ ಅಷ್ಟೇ ಚೇಂಜ್ ಆದರು, ಅದಕ್ಕೋಸ್ಕರ ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ. ಬನ್ನಿ, ನಮ್ಮ ಸ್ಟಾಫ್ ಮತ್ತು ನಮ್ಮ ಜೊತೆ ಕೆಲಸ ಮಾಡೋರು ಅಲ್ಲಿ ಏನೆಲ್ಲ ಮಾಡ್ತಾರೆ ಮತ್ತು ರೂಮು, ನಮ್ಮ ಓನರ್ ಯಾರು ಎಲ್ಲ ನಾನು ನಿಮಗೆ ತೋರಿಸ್ತೀನಿ ಇವತ್ತು. Let's go. ಇಲ್ಲಿಂದ ಸೂಪರ್ ಮಾರ್ಕೆಟಲ್ಲಿ ನಾವು ಜ್ಯೂಸ್ ತೊಗೊಂಡು ಜ್ಯೂಸ್ ಕುಡ್ಕೊಂಡು ಆಮೇಲೆ ಮುಂದೆ ಹೋಗ್ತೀವಿ. ಇಲ್ಲಿ ನೋಡಿ, ಒಂದು ಗಿಡ ಇಲ್ಲ, ಮರುಭೂಮಿ, ಸಿಕ್ಕಾಪಟ್ಟೆ ಧೂಳು ಬೀಳು.
ಈ ಮರುಭೂಮಿಯಲ್ಲಿ ಒಂದೇ ಒಂದು ಮರ ಕಾಣ್ತಾ ಇಲ್ಲ, ಅಲ್ಲೊಂದು ಇಲ್ಲೊಂದು ಏನೋ ಸಣ್ಣದೊಂದು ಕಂಟಿ ಇದ್ದಂಗಿದೆ. ಸೊ ಇಲ್ಲಿ
वो बोलते
Take the next right onto Prince Saud Al Faisal.
cycle,
ಅಚ್ಚಾ, ಈ ಕ್ಯಾ
ये साइकिल बनाया हुआ है, साइकिल चौक।
Cycle.
Continue on Prince Saud Al Faisal for one kilometer.
ಎಲ್ಲರಿಗೂ ಗೊತ್ತಿರೋ ಹಾಗೆ ಅರಬ್ ಕಂಟ್ರಿಯಲ್ಲಿ ತುಂಬ ಕ್ಲೀನಿಂಗ್ ಎಲ್ಲ ಮೇಂಟೆನೆನ್ಸ್ ತುಂಬ ಚೆನ್ನಾಗಿರ್ತದೆ ಮತ್ತು ರೋಡ್ಸ್ ಎಲ್ಲ ಸೂಪರ್ ಆಗಿರ್ತದೆ. ಅದು ಹಳ್ಳಿನೇ ಆಗಿರಲಿ ಮತ್ತು ಸಿಟಿನೇ ಆಗಿರಲಿ, ಕ್ಲೀನಿಂಗ್ ಮಾತ್ರ ನೀಟ್ನೆಸ್ ಆಗಿ ಮಾಡಿರ್ತಾರೆ. कहाँ से?
ये यहाँ के होगा, अरबी होगा, मिस्री होगा या यमनी होगा।
हाँ, ಪೊಲೀಸ್ नहीं पकड़ते?
उनको पुलिस कुछ भी नहीं बोलती।
ಇವರು ನೋಡಿ ಭಿಕ್ಷೆ ಬೇಡ್ತಾ ಇದ್ದಾರೆ ಇಲ್ಲಿ.
ये हमारी और अजनबी को बोलते बस।
ಹಾಂ ಹಾಂ.
क्या था अपने ये।
In six hundred meters, continue straight onto Prince Mohammed bin. Turn right Al Jafili.
Finally ನಮ್ಮ ಸ್ಟಾಪ್ ರೂಮಿಗೆ ಬಂದೆ. ಬನ್ನಿ, ನಮ್ಮ ದೋಸ್ತ್ ಏನು ಮಾಡ್ತಾ ಇದ್ದಾರೆ ನೋಡೋಣ ರೂಮಲ್ಲಿ. ಇವರು ನೋಡಿ, ಆ ಮುದುಕನ ಕಾಲಲ್ಲಿ ಉಗುರು ತೆಗಿತಾ ಇದ್ದಾರೆ. ಇವರು ಯಾರು ಅವ್ರ ತಂದೆ ಅಲ್ಲ, ಇವರು ಇವರಿಗೆ ಕೆಲಸ ಕಲಿಸಿದಂಥ ಗುರು ಅಂತೆ. ಅದಕ್ಕೋಸ್ಕರ ಅವರು ಭಾರಿ ಅವರಿಗೆ ರೆಸ್ಪೆಕ್ಟ್ ಕೊಡ್ತಾರೆ ಮತ್ತು ಭಾರಿ ಒಂದು ಕೇರ್ ಮಾಡ್ತಾರೆ ಅವರನ್ನು. ಅವರಿಗೆ ಕೆಲಸ ಕಲಿಸಿಕೊಟ್ಟಿದ್ದಂತೆ ಇವರು. ಸೊ ಅದಕ್ಕೋಸ್ಕರ ಭಾರಿ ಅವ್ರ ಮೇಲೆ ಪ್ರೀತಿ ಇವರಿಗೆ.
هذا مرة كبيرة يا جدعان، ما في شوية صغير.
ಈಗ ಎಲ್ಲರೂ ಸೇರಿ ನಾಷ್ಟ ಮಾಡ್ತಾ ಇದ್ದೀವಿ. ಇವರು ವೈಟ್ ವೈಟ್ ಡ್ರೆಸ್ಸಲ್ಲಿರೋರು ನಮ್ಮ ಓನರ್. ಎಲ್ಲರೂ ನಾಷ್ಟ ಮಾಡಿ ಮರುದಿವಸ ನೋಡೋಣ ಏನಾಗ್ತದೆ ಅಂತ.
يلا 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 سريش.
ಹೀಗೆ ಮತ್ತೆ ಬಂದ ಮೇಲೆ ಕೆಲಸ ಮಾಡ್ತಾ ಇದ್ವಿ ನಾವು ಎಲ್ಲ ಸೇರಿ. ಇದು ಅರೇಬಿಯನ್ ಸ್ವೀಟ್ಸ್ ಮಾಡ್ತಾ ಇದ್ವಿ ನೋಡಿ ನಾವು. ಇದಕ್ಕೆ ಬಾಗ್ಲಾವ ಅಂತ ಹೇಳ್ತಾರೆ.
هذا معلم كبير، هذا معلم بقلاوه ما شاء الله، رقم واحد كل شيء، بقلاوه، كيك، بسبوسه. هذا المساعد تبعه، ما شاء الله شغالين على مستوى شغل نظيف ما شاء الله عليكم. وهذا الشاوش حقنا الشنب، هذا هذا أكبر شنب يعتبر على مستوى المملكة والله، شغال ما شاء الله عليه، بقلاوه وكيك، معمول، بيتي فور، كله شغال فيه. معلم كبير هذا. هذا يشتغل خلال أربعة وعشرين ساعة ديزل، كله شغل بس هذا، ما شاء الله ما شاء الله. هذا الشاوش حقنا الشنب، هذا الشاوش تبعنا، هذا الشيخ إبراهيم، هذا الشيخ شريش. اي والله.
كيس كيس. عبد الله ما في يجي سوق. ಇದು ಅರೇಬಿಯನ್ ಡ್ರೈ ಫ್ರೂಟ್ಸ್ ಸ್ವೀಟ್ ಮಾಡ್ತಾ ಇದ್ದೀವಿ ನಾವು ಈಗ. ಇವರು ಈಜಿಪ್ಟ್ನವರು, ನಮ್ಮ ಜೊತೆ ಕೆಲಸ ಮಾಡೋರು. ನೋಡಿ ಎಷ್ಟು ದೊಡ್ಡದಾಗಿ ಲಾಟಿದ್ದಾರೆ ಅಂತ ಮೈದಾನ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋದಲ್ಲಿ ತಪ್ಪಾಗಿದ್ದರೆ ಕ್ಷಮೆ ಇರಲಿ. Thank you.